ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಎಲ್ರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಒಳ್ಳೊಳ್ಳೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಇಲ್ಲಿ ನೋಡಿ, ನಿಮಗೆ ರೇಷನ್ ಅಕ್ಕಿ ರೇಷನ್ ಅಕ್ಕಿಯ ಅಮೌಂಟು ಇವತ್ತು ಬಂದಿದೆ. ಕೆಲವೊಂದು ಜಿಲ್ಲೆಗಳಿಗೆ ಇವತ್ತು ಕ್ರೆಡಿಟ್ ಮಾಡಿದ್ದಾರೆ ರೇಷನ್ ಅಕ್ಕಿಯ ದುಡ್ಡನ್ನು, ಕೆಲವೊಂದು ಜಿಲ್ಲೆಗಳಿಗೆ ಕ್ರೆಡಿಟ್ ಮಾಡಿಲ್ಲ. ಹಾಗಾಗಿ ಯಾರೂ ಕೂಡ ಹೆದರೋ ಅವಶ್ಯಕತೆ ಇಲ್ಲ. ರೇಷನ್ ಅಕ್ಕಿ ಅಮೌಂಟ್ ಏನಿದೆನೋ ಅದು ಇವತ್ತು ಬಂದು ಜಮಾ ಆಗಿದೆ. ಅದೇ ರೀತಿ ಎಲ್ಲ ಜಿಲ್ಲೆಗಳಿಗೂ ಬಂದು ಜಮಾ ಆಗ್ತಾ ಇದೆ. ಒಂದು ದಿನ ಲೇಟ್ ಆಗ್ಬೋದಷ್ಟೇ, ಬಟ್ ಯಾವುದೇ ರೀತಿ ಮೋಸ ಆಗಿಲ್ಲ ತಾನೆ, ಬಂದೇ ಬರುತ್ತೆ ಅಮೌಂಟು. ಓಕೆ, ಕೆಲವೊಬ್ಬರು ಕೇಳ್ತಿದ್ದಾರೆ ರೇಷನ್ ಅಕ್ಕಿ ಅಮೌಂಟ್ ಇನ್ನೂ ಬಂದಿಲ್ಲ ಮ್ಯಾಮ್, ಬಂದಿಲ್ಲ ಮ್ಯಾಮ್ ಅಂತ ಹೇಳಿ. ಸೊ ಅನುಷಾ ಅವ್ರು ಕೇಳಿದರು ರೇಷನ್ ಅಕ್ಕಿ ಅಮೌಂಟ್ ಇನ್ನೂ ಬಂದಿಲ್ಲ ಮ್ಯಾಮ್ ಅಂತ. ಸೊ ಹೇಳ್ತಾ ಇದ್ದೀನಿ, ಸೊ ಬಂದೇ ಬರುತ್ತೆ. ಓಕೆ, ಅವರು ಕಲಬುರ್ಗಿ. ಓಕೆ, ನಿಮಗೂ ಕೂಡ ಇವತ್ತು ಕ್ರೆಡಿಟ್ ಆಗಿದೆ ಅಂತ ಹೇಳ್ತೀನಿ. ಓಕೆ, ಕಲಬುರ್ಗಿ, ಓಕೆ, ಕೆಲವೊಂದು ಜಿಲ್ಲೆಗಳಿಗೆ ಇವತ್ತು ಕ್ರೆಡಿಟ್ ಆಗಿದೆ. ಸೊ ಹಾಗಾಗಿ ನಿಮಗೂ ಕೂಡ ಕ್ರೆಡಿಟ್ ಆಗಿದೆ. ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ.